Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ರೈತ ಬಾಂಧವರೇ, ಎಲ್ಲಾರು ಆರಾಮಾಗಿದ್ದೀರಿ? ನೀವು ಆರಾಮದಿರಿ ಅಂತ ನಾ ತಿಳ್ಕೊತನು, ನಾನು ಆರಾಮದನ್ರಿ. ಇವತ್ತಿನ ವಿಡಿಯೋದಾಗ ಮೆಕ್ಕೆಜೋಳಕ್ಕೆ ಹಾಕುವಂತ ಸಂಪೂರ್ಣ ಗೊಬ್ಬರದ ಮಾಹಿತಿ ನಿಮಗೆ ಹೇಳ್ಕೊಡ್ತೇನ್ರಿ. ಅಪ್ ಟು ಬಿತ್ತನೆಯಿಂದ ಹಿಡಿದ ಲಾಸ್ಟ್ ತೆನಿ ಹಾಕುವವರೆಗೆ ಏನೇನ್ ಮಾಹಿತಿ ಬೇಕಲ್ಲ ಗೊಬ್ಬರ ಹಾಕುವ ಬಗ್ಗೆ ಈ ವಿಡಿಯೋದ ಪೂರ್ತಿ ತೋರಿಸ್ಕೊಡ್ತೇನ್ರಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದ್ರೂ ಹೊಸಬರಾಗಿದ್ದೀರಿ ಅಂದ್ರೆ ನನ್ನ ಚಾನಲ್ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ರೈತಗೆ ಬೇಕಾದಂತ ವಿಡಿಯೋಸ್ ಎಲ್ಲ Wali Village Life Kannada vlog ಬರ್ತಾವ್ರಿ. ಯಾಕೆ ಲೇಟ್ ಮಾಡ್ದ, ಶುರು ಮಾಡೋಣ ಬರ್ರಿ. ನಾ ಸಾಲಿ ಕಲಸದ ಬಡಿಗೆ ದಂದ ಗೊಂಜಾಳ ದಂಟ್ರಿ. ಇದು ನಮ್ಮ ಬಾಗಲ, ಇದು ನಮ್ಮ ಎಮ್ಮಿದವಣಿ. ಯಾಕಂದ್ರೆ ಹೊಲದಾಗ ಎಲ್ಲ ಅವೈಲೇಬಲ್ ಇರುದಿಲ್ಲ. ಅದಕ್ಕಾಗಿ ನಮ್ಮ ವೀಕ್ಷಕರಿಗೆ ಯಾಕೆ ನಾ ಈ ರೀತಿ ಬರೆದು ತೋರಿಸಬಾರ್ದು, ಇವರು ಒಂದು ಸ್ಕ್ರೀನ್ ಶಾಟ್ ಹೊಡೆದ ಇಟ್ಕೋಲಿ ಅಂತ ಹೇಳಿ ಈ ಬಿತ್ತನೆ ಮಾಡುವ ಆಗದಿಂದ ಹಿಡಿದ ಲಾಸ್ಟ್ ತನಕ ನಾವು ಏನೇನು ಗೊಬ್ಬರ ಹಾಕಬೇಕು ಅನ್ನೋದ ನಾ ವಿಡಿಯೋದಾಗ ಹೇಳ್ಕೊಡ್ತೇನ್ರಿ. ಯಾಕೆ ಲೇಟ್ ಮಾಡ್ದ, ಶುರು ಮಾಡೋಣ ಬರ್ರಿ. ಇಲ್ಲಿ ನೋಡ್ರಿ ವೀಕ್ಷಕರೇ, ನಾವು ನೆಲ ಎಲ್ಲ ಹದ ಮಾಡ್ಕೊಂಡ್ ಎಲ್ಲಾ ನೆಲ ಫಲವತ್ತತೆ ಕ್ಲಿಯರ್ ಮಾಡ್ಕೊಂಡ ಬಳಕ ನಾವ ಕುಂಟಿ ರೆಂಟಿ ಏನ್ ಮಾಡ್ಬೇಕಾದ್ರೆ ಮಾಡಿದ ಬಳಕ ನಾವ ಒಂದು ಎಕರೆಕ್ ಒಂದ್ ಎಕರೆಕ ಒಂದ್ ಚೀಲ ಡಿ ಎ ಪಿ ಹಾಕಬೇಕ್ರಿ. ಡಿ ಎ ಪಿ ಒಂದು ಚೀಲ, ಪೊಟ್ಯಾಶ್ ಐವತ್ತು ಕಿಲೋವ, zinc sulphur five KG. ಇನ್ನೊಮ್ಮೆ ಹೇಳ್ತೇನ್ರಿ, ಡಿ ಎ ಪಿ ಒಂದು ಚೀಲ, ಪೊಟ್ಯಾಶ್ ಐವತ್ತು ಕಿಲೋವ, zinc sulphur five KG. ಇದು ನಿಮಗೆ ಆಗ್ಲಿಲ್ಲ, ನಿಮಗೆ ಇದು ಅವೈಲೇಬಲ್ ಇಲ್ಲ, ಎಲ್ಲಿ ಸಿಗವಲ್ತು. ಎರಡನೇದ ಹತ್ತು ಇಪ್ಪತ್ತಾರು ಇಪ್ಪತ್ತಾರು, ಇತರ ಜೋಡಿ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಒಂದು ಚೀಲ್ರಿ, ಜಿಂಕ್ ಸಲ್ಫರ್ ಫೈವ್ ಕೆಜಿ ಆಯ್ತ್ರಿ. ಅಚಾನಕ್ ನಿಮಗ ಇದು ಸಿಗಲಿಲ್ಲ, ನಿಮ್ಗೆ ಯಾವ್ದೋ ಅವೈಲೇಬಲ್ ಇಲ್ಲ, ನೀವು ಬಿತ್ತನೆ ಮಾಡಬೇಕು. ಆವಾಗ ಜಿಂಕ್ ಆವಾಗ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಒಂದು ಚೀಲ, ಜಿಂಕ್ ಸಲ್ಫರ್ ಫೈವ್ ಕೆಜಿ. ನಿಮ್ಗೆ ಅದು ಆಗ್ಲಿಲ್ಲ, ಅದು ಸಿಕ್ಕಿಲ್ಲ, ಆವಾಗ ಏನ್ ಮಾಡ್ಬೇಕ್ರಿ? ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು, ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಯಾಕೆ ತಗೋಬೇಕಂದ್ರ ಇದ್ರಾಗ ಸಲ್ಫರ್ ಸಲ್ಫರ್ ಐತ್ರಿ, ಅದಕ್ಕ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ತಗೋಬೇಕ್ರಿ ವೀಕ್ಷಕರೇ. ಇದ್ರಾಗ ನೀವು ಈ ಮೂರು ಮಾಹಿತಿ ಒಳಗ ನೀವು ಯಾವ್ದು ಬೇಕು ಒಂದನ್ನ ಆಯ್ಕೆ ಮಾಡ್ಕೊಂಡ ನೀವು ಗೊಂಜಾಳ ಹಾಕಬಹುದ್ರಿ. ಆಯ್ತ್ರಿ, ನಾವ್ ಇದನ್ನು ಹಾಕಬಹುದು, ಇದನ್ನು ಹಾಕಬಹುದು, ಇದನ್ನು ಹಾಕಬಹುದು. ಈ ಮೂರಾಗ ನಿಮಗೆ ಯಾವ್ದು ಅಂಗಡಿ ಒಳಗೆ ಸಿಗತೈತ್ಲ ಅದನ್ನ ತಗೊಂಡ್ ಕೇಸಿಂದ ನೀವು ಬಿತ್ತನೆ ಮಾಡ್ಕೋಬಹುದು ವೀಕ್ಷಕರೇ. ಯಾಕಂದ್ರ ಡಿ ಎ ಪಿ ಯಾಕೆ ಹಾಕಬೇಕು, ಡ್ರೈ ಅಮೋನಿಯಂ ಫಾಸ್ಫರಸ್, ಇದರ ಫಾಸ್ಫರಸ್ ಹತ್ತಿ ಅಮೋನಿಯಂ ಹತ್ತಿ ಪೊಟ್ಯಾಶಿಯಂ ನಿಮಗ್ ಗೊತ್ತಿದ್ದ ವಿಷಯ. ಪೊಟ್ಯಾಶ್ ಯಾತಕ್ ಬೇಕು? ನಮ್ಮ ಗೊಂಜಾಳಕ್ಕ ನಮ್ಮ ಮೆಕ್ಕೆಜೋಳಕ್ಕ ಯಾವ ರೋಗ ರುಜಿ ಕಾಡಬಾರ್ದು, ನಮ್ಮ ಮೆಕ್ಕೆಜೋಳ ಫಲವತ್ತತೆಯಿಂದ ಎದ್ದು ಬರಬೇಕು ಅಂದ್ರೆ ನಾವು ಪೊಟ್ಯಾಶ್ ಹಾಕ್ಬೇಕ್ರಿ. ಪೊಟ್ಯಾಶ್ ಜರ ಹಾಕಿದ್ರಿಂದ ಬರುವಂತ ಬೆಳಿ ಬರುವಂತ ಬೆಳೆ ಫುಲ್ ತಾಕತ್ಲೆ ಬರ್ತೈತಿ. ಯಾವ ರೋಗಗಳು ಬಂದ್ರು ಅದು ಕರ್ಕೋದಿಲ್ರಿ. ಅದಕ್ಕಾಗಿ ಪೊಟ್ಯಾಶ್ ಹಾಕಬೇಕಂತ ಹೇಳ್ತಾರೆ. ಜಿಂಕ್ ಸಲ್ಫರ್, ಜಿಂಕ್ ಸಲ್ಫರ್ ಎದಕ್ ಹಾಕಬೇಕು? ಜಿಂಕ್ ಸಲ್ಫರ್ ಹಾಕಿದ್ರೆ ರೀ ನಮ್ಮ ಗೊಂಜಾಳ ಕೆಂಪಾಗುದಿಲ್ಲ, ಹಳದಿ ಕಲರ್ ಬನ್ನಿಗೆ ಬರುದಿಲ್ಲ. ಜಿಂಕ್ ಸಲ್ಫರ್ ಏನ್ ಮಾಡ್ತೈತಿ, ಆ ಕೆಲಸ ಮಾಡ್ತೈತ್ರಿ. ನಮ್ಮ ಗೊಂಜಾಳ ಫಸ್ಟ್ ಕ್ಲಾಸ್ ಎಬಿಸ್ಕೊಡ್ತೈತ್ರಿ. ಆಯ್ತ್ರಿ ವೀಕ್ಷಕರೇ. ಇನ್ನೊಂದ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಯಾಕೆ ಹಾಕಬೇಕು? ಇದೆಲ್ಲ ಸಿಗ್ಲಿಲ್ಲ. ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಯಾಕೆ ಹಾಕ್ಬೇಕ್ರಿ? ಹತ್ತು ಯಾವ್ದ್ರಿ? ಯೂರಿಯಾ. ಇಪ್ಪತ್ತಾರು ಯಾವ್ದ್ರಿ? ಫಾಸ್ಫರಸ. ಇದು ಇಪ್ಪತ್ತಾರು ಐತ್ರಲ್ಲ, ಇದು ಪೊಟ್ಯಾಶ. ಅದಕ್ಕೆ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ತಗೋಬಹುದ್ರಿ. ಅದ ಜಿಂಕ್ ಸಲ್ಫರ್ ಇದ್ರ ಜೋಡಿ ಕೂಡಿಸ್ಬೇಕ್ರಿ. ಯಾಕಂದ್ರೆ ಜಿಂಕ್ ಸಲ್ಫರ್ ಇದ್ರಾಗಿಲ್ಲ, ಇದ್ರಾಗೂ ಇಲ್ಲ. ಅದಕ್ಕೆ ಏನ್ ಮಾಡ್ತಾ ಜಿಂಕ್ ಸಲ್ಫರ್ ಎರಡು ಕೂಡಿಸ್ಕೋಬೇಕ್ರಿ. ಇದ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಯಾಕೆ ಹೇಳೇನಂದ್ರ ರೀ, ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ನೋಡ್ಲೆ, ಇಪ್ಪತ್ತು ನೈಟ್ರೋಜನ್ ಫಾಸ್ಫರಸ್ ಸಲ್ಫರ ಇದ್ರಾಗಂದ್ರೆ ಅದಕ್ಕ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಹಾಕಬಹುದ್ರಿ. ಇದ ಬಿತ್ತನೆ ಮಾಡುವಾಗ ಹಾಕುವಂತ ವಿಧಾನ ರೀ. ಪ್ರಿಯ ರೈತ ಬಾಂಧವ್ರಿ, ಈಗ ಹೆಂಗಾರ್ನು ನೀವು ನಾಟಿ ಮಾಡುವುದನ್ನ ಏನೇನ್ ಹಾಕಬೇಕು ಗೊಬ್ಬರ ಅನ್ನೋದು ನೋಡಿರಿ. ಇನ್ನು ನಾಟಿ ಮಾಡಿದ ಇಪ್ಪತ್ತರಿಂದ ಇಪ್ಪತ್ತ ಐದು ದಿವಸನ್ಯಾಗ ನಾವ್ ಏನ್ ಹಾಕಬೇಕು ಅನ್ನೋದು ಇಲ್ಲಿ ನೋಡ್ರಿ. ಇಪ್ಪತ್ತರಿಂದ ಇಪ್ಪತ್ತೈದು ದಿವಸನ್ಯಾಗ ಯೂರಿಯಾ ಒಂದ್ ಚೀಲ ಕೊಡ್ಬೇಕ್ರಿ. ಒಂದು ಚೀಲ ಯೂರಿಯಾ ಕೊಟ್ಟ ನೀರ್ ಹಾಸ್ಕೋಬೇಕ್ರಿ. ಆಮ್ಯಾಲ ಗಣಿಕಿ ಮ್ಯಾಲ ಕುತ್ತಾಗ, ಗಣಿಕಿ ಮ್ಯಾಲ ಅಂದ್ರೆ ಏನ, ನಾವು ಬೋದ್ ಏರ್ಸುವ ಬೋದ್ ಯಾವಾಗ ಏರ್ಸ್ತೇವ್ರಿ? ಕಮ್ಸೆ ಕಮ್ ಒಂದೆರಡ ಗಣಿಕೆ ಆಗಿರ್ಬೇಕು, ಅವಾಗ ನಾವು ಬೋದ್ ಮಾಡ್ತೇವೆ. ಬೋದ್ ಮಾಡುವ ಹೊತ್ನ್ಯಾಗ ಒಂದ್ ಕೆಜಿ ಹ್ಯೂಮಿಕ್ ಆಸಿಡ, ಎರಡು ಚೀಲ ಯೂರಿಯಾ, ಒಂದ್ ಕೆಜಿ ಹ್ಯೂಮಿಕ್ ಆಸಿಡ, ಎರಡು ಚೀಲ ಯೂರಿಯಾ ನಾವ ಬೋದ್ ಮಾಡುವ ಹೊತ್ನ್ಯಾಗ ಕೊಡ್ಬೇಕ್ರಿ. ಇಷ್ಟೆಲ್ಲಾ ಕೊಟ್ಟಾಗನ ನಮ್ ಗೊಂಜಾಳ ನಾವ್ ಹೇಳಿದಂತ ಇಳುವರಿ ಕೊಡುದ್ರಿ. ಇದ್ರಾಗ ನಾವ್ ಏನ್ರ ಕುಂಠಿತ ಮಾಡಿದ್ವಿ ಅಂದ್ರ ನಮಗ ಒಂದೊಂದು ತೆನಿ ಒಂದೊಂದು ತೆನಿ ಕಮ್ಮಿ ಹಾಕೋದು ಬರ್ತೈತಿ ಹೊರತಾಗಿ ಹೆಚ್ಚ ಹಾಕೋದು ಬರೋದಿಲ್ರಿ. ಇದಕ್ಕ ಕರೆಕ್ಟ್ ಗಣಿಕಿ ಮ್ಯಾಲ ಕೂತಾಗ ನೀರ್ ಒಟ್ಟ ಕಮ್ಮಿ ಮಾಡುವಂಗಿಲ್ಲ. ಈ ಹೇಳಂತ ಗೊಬ್ಬರ ಒಮ್ಮೆ ಹಾಕಿರಂದ್ರ ಅಪ್ ಟು ನೀವು ಬಗಲ್ ಹಿರಿದಾಗ ಹಾಕೋದು ಬೇಕಾಗಿಲ್ರಿ ವೀಕ್ಷಕರೇ. ಕೇಳಿದ್ರಲ್ಲ, ನಾಟಿ ಮಾಡಿದ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸನ್ಯಾಗ ಒಂದ್ ಚೀಲ ಯೂರಿಯಾ ಕೊಡಬೇಕು. ಗಣಿಕಿ ಮ್ಯಾಲ ಬೋದ್ ಮಾಡುದು, ಗಣಿಕಿ ಮ್ಯಾಲ ಕೂತಾಗ ಅಂದ್ರ ಬೋದ್ ಮಾಡುದ ಒಂದ್ ಕೆಜಿ ಹ್ಯೂಮಿಕ್ ಆಸಿಡ ಎರಡು ಚೀಲ ಯೂರಿಯಾ ಕೊಡ್ಬೇಕ್ರಿ. ರೈತ ಬಾಂಧವರೇ, ಇದು ಲಾಸ್ಟ್ ಸ್ಟೆಪ್ ಐತಿ.
ಗರಿ ಬಗಲ ಹಾಕುವಾಗ ಗರಿ ಬಗಲ ಯಾವಾಗ ಹಾಕ್ತಾವ್ರಿ? ಐವತ್ತರಿಂದ ಐವತ್ತೈದು ದಿನ ಇಲ್ಲ ಅರವತ್ತು ದಿವಸ ಒಳಗ ಗರಿ ಬಗಲ ಹಾಕ್ತತ್ರಿ. ಯಾವ್ದ ನಲವತ್ತೈದು ದಿವಸನಾಗ ಹಾಕ್ತಾವ್ರಿ. ಯಾಕಂದ್ರ ನಾವು ತಗೊಂಡ್ ಬಂದಂತ ಬೀಜ ಯಾವ ಕಂಪನಿ ಅದಾವು, ಏನ್ ಮೂರುವರೆ ತಿಂಗಳದೋಯ್ತು, ಏನ್ ನಾಲ್ಕು ತಿಂಗಳದೋಯ್ತು ಗೊತ್ತಾಗೋದಿಲ್ರಿ. ಅದ್ರ ಮೇಲೆ ನಿಮಗ್ ಗೊತ್ತಾಯ್ತು ಯಾವ ತಂದಿರತಿ ಹೇಳ್ಕೊಟ್ಟಿರ್ತಾರ ಅಂಗಡಿಯವ್ರ. ಅದ್ರ ಮೇಲೆ ಏನ್ ಮಾಡ್ಬೇಕ್ರಿ, ಐವತ್ತೈದು ದಿವಸ ಐವತ್ ದಿವಸ ಇದನ್ನ ನೀವು ಇಟ್ಕೋಬ್ಯಾಡ್ರಿ. ನಿಮ್ಮದ್ ಯಾವಾಗ ಗರಿ ಬಗಲ ತೆಗೆದು ಗರಿ ಬಗಲ ತೆಗೆದುಕೊಂಡ ನಮ್ಮ ಕೆಲಸ ಏನ್ರಿ, ಒಂದ್ ನೀರ್ ಹಾಸ್ಕೊಂಡ ಎರಡ್ ಚೀಲ ಯೂರಿಯಾ, ಮೂವತ್ತು ಕಿಲೋ ಪೊಟ್ಯಾಶ್ ಆಯ್ತ್ರಿ ರೈತ ಬಂದವ್ರೆ. ಗರಿ ಬಗಲ ತೆಗಿತಂದ್ರ ಇದು ಐವತ್ತೈದು ದಿವಸನಾಗ ತೆಗಿತೈತಿ, ಅರವತ್ ದಿವಸನಾಗ ತೆಗಿತೈತಿ, ಐವತ್ ದಿವಸನಾಗ ತೆಗಿತೈತಿ ಅಂತ ನೀವ್ ಅದನ್ನ ವಿಚಾರ ಮಾಡಕ್ ಹೋಗ್ಬ್ಯಾಡ್ರಿ. ನೀವು ತಂದಂತ ಬೀಜ ನಲವತ್ತೈದು ದಿವಸನಾಗ ತೆಗಿಬಹುದು, ಐವತ್ತು ದಿವಸನಾಗ ತೆಗಿಬಹುದು, ಇಲ್ಲ ಎರಡ್ ತಿಂಗಳದಾಗ ತೆಗಿಬಹುದು. ನಿಮ್ಮದ್ ಯಾವಾಗ ಗರಿ ಬಗಲ ಹಿರಿತು ನಿಮ್ಮ ಕೆಲಸ ಪಟ್ ಪಟ್ನ ಎರಡ್ ಚೀಲ ಯೂರಿಯಾ, ಮೂವತ್ತು ಕೆಜಿ ಪೊಟ್ಯಾಶ್ ಹಾಕಿ ಜರ ಕಂಟಿನ್ಯೂ ನೀರ್ ಬಿಟ್ಟಂಗಾರ ನೀವು ಹೇಳ್ದಂಗ ಇಳುವರಿ ಬರಾಕ ಬೇಕ್ರಿ. ಅದ ಹಂಡ್ರೆಡ್ ಪರ್ಸೆಂಟ್. ನಾ ಇವ ಈ ಕ್ಲಾಸ್ದಾಗ ಏನೇನ್ ಹೇಳ್ಕೊಟ್ಟೇನಿ ಇದನ್ನ ಸರಿಯಾಗಿ ಮಾಡ್ಕೊಂಡ ಗಣಿಕಿ ಮ್ಯಾಲ ಕೂತ ಒಳಗ ನೀವು ಕಂಟಿನ್ಯೂ ನೀರ್ ಹಾಸಿದಂಗಾದ್ರ, ಸರಿಯಾಗಿ ನೀವು ಇದಕ್ಕೆ ನೀರ ಗೊಬ್ಬರ ಮಾಡಿದಂಗಾರ ನೀವು ಕಸ ತಗಸ್ಕೊಂಡ್ ಕ್ಲಿಯರ್ ಮಾಡ್ರೆ ನಿಮಗೆ ಇಳುವರಿ ಎಲ್ಲಿ ಬಿಟ್ಟದಿಲ್ರಿ. ಅಂಗಡಿಯವ್ರು ಹೇಳಿದ ಬಾಳ ಐದ ಆರ ಕ್ವಿಂಟಲ್ ಕಮ್ಮಿ ಆಗ್ಬೋದು ಹೊರತಾಗಿ ಅದಕ್ಕ ಕಮ್ಮಿ ಆಗಕ್ ಸಾಧ್ಯ ಇಲ್ರಿ. ನೀವು ತಿಳಿದಂತ ಇಳುವರಿ ಪಡ್ಕೋಬಹುದ್ರಿ. ನೀವು ಎಲ್ಲಾರು ಅಂತಿರ್ಬೇಕ್ರಿ, ಒಬ್ರು ಹತ್ತು ಇಪ್ಪತ್ತಾರು ಹಾಕತ್ತಾರು, ಒಬ್ರು ಎಲ್ಲಿ ಡಿ ಎ ಪಿನ ಹಾಕತ್ತಾರು, ಒಬ್ರು ಹದಿಮೂರು ಹದಿಮೂರು ಹಾಕತ್ತಾರು, ಒಬ್ರು ಹದಿನೈದು ಹದಿನೈದು ಹಾಕತ್ತಾರ. ಅಂದ್ರ ಅದ್ರಾಗ ಹತ್ತು ಇಪ್ಪತ್ತಾರು ಅಂದ್ರೆ ಏನ್ರಿ, ಅದೆಲ್ಲ ಇದೈತಿ ಯೂರಿಯಾ, ಫಾಸ್ಫರ್ಸ, ಪೊಟ್ಯಾಶ ಮತ್ತ ಹಿಂಗೆಲ್ಲ ಇರ್ತಾವ್ರವ. ಅದಕ್ಕ ನೀವು ಕನ್ಫ್ಯೂಸ್ ಆಗಕ್ ಹೋಗ್ಬೇಡ್ರಿ. ನೀವು ಗೊಂಜಾಳ ಬಿತ್ತನೆ ಮಾಡುವಾಗ ನೀವು ಇದನ್ನ ಸ್ಕ್ರೀನ್ ಶಾಟ್ ಹೊಡೆದಿಟ್ಕೋರಿ, ಇಲ್ಲ ಈ ವಿಡಿಯೋ ಡೌನ್ಲೋಡ್ ಮಾಡ್ಕೋರಿ, ಇಲ್ಲ ಅಂದ್ರೆ ಹೊಳ್ಳೆ Wali Village Life Kannada ನೋಡ್ತಾ ಇರ್ರಿ. ಅಂದ್ರೆ ನಿಮಗೂ ಅನುಭವ ಬರ್ತದೆ. ಎಲ್ಲಾ ವಿಡಿಯೋ ನನ್ನ ಅದಾವ್ರಿ. ಇವತ್ ಯಾಕೋ ನಾ ಎಮ್ಮಿ ಹೆಣಕಾಸು ತೆಗಿದ್ ನನ್ ನೆನಪು ಬರ್ತ ನನ್ನ ಕ್ಲಾಸ್ ರೂಮ್ನಾಗ ಯಾಕೆ ನನ್ನ ಬಾಗಲ ಬ್ಲ್ಯಾಕ್ ಬೋರ್ಡ್ ಮಾಡ್ಕೋಬಾರದು, ದಂಟ್ ಯಾಕೆ ನಾ ಬಡಿಗೆ ಮಾಡಬಾರ್ದು, ಇಡ್ಲಿ ತಗೊಂಡ್ರ ಬರ ಬರ್ಯಾಕ ಇಡ್ಲಿ ಐತರದ ನಾವು ಒಯ್ನಿ ಕೊಟ್ಟಾಳ, ಇಡ್ಲಿ ಕೊಟ್ಟಾಳ, ಇಡ್ಲಿ ಇಡ್ಲಿ ತಗೊಂಡ್ ಕೇಸಿಂದ ನಾ ಈ ಕೆಲಸ ಮಾಡತ್ತೇನ್ರಿ. ನಾವೆಲ್ಲ ವಿಚಾರ ಮಾಡ್ರಿ, ಇದಕ್ ಮಾಡ್ಬೇಕಾದ್ರೆ ಯಾರ ಮೂರ್ ಸಾವಿರ ರೂಪಾಯಿ ಖರ್ಚು ಬರಾಕೈತ, ಬ್ಲ್ಯಾಕ್ ಬೋರ್ಡ ಈಸಲ್ಲ ಅದ ಇದಾದ, ಅದಕ್ಕ ನಾ ಯಾಕೆ ಈ ರೀತಿ ತೋರ್ಸಬಾರ್ದು ಅಂತ ತೋರ್ಸಾತೇನ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಾ ಹಾಕುವಂತ ವಿಡಿಯೋ ನೋಡ್ತಾ ಇರ್ರಿ. ನಾ ಇಷ್ಟ ಕಷ್ಟ ತಗೊಂಡು ಮಾಡಿದಕ್ಕೆ ನಿಮಗೆಲ್ಲ ಚಂದ ಅನಿಸ್ತು, ಚಂದ ಚಂದ ಅನ್ನೋದು ಬೇಡ ರೀ ನಿಮಗೆಲ್ಲ. ಹಾ ಈಗ ಮಾಡ್ರೆ ನಾವು ಇಳುವರಿ ಬರ್ತೈತೆ ಅನ್ನುವಂಗೆಲ್ಲ ನಿಮ್ ಮನಸ್ಸಿಗೆ ಜರ ಕುತ್ತಂಗದ್ರ ಫಸ್ಟ್ ಕ್ಲಾಸ್ ಎಲ್ಲಾರು ಒಂದೊಂದು ಲೈಕ್ ಮಾಡ್ರಿ ಅಂತ ನನ್ನ ವಿಡಿಯೋ ನೋಡ್ತಾ ಇರ್ರಿ. ಆಯ್ತ್ರಿ ಫ್ರೆಂಡ್ಸ್, ಇದ ಐತ್ರಿ ಹೇಳುದ, ಗೊಂಜಾಳಕ್ ಹಾಕೋದು ಇಷ್ಟ ಐತ್ರಿ. ಅಂತದ ಏನಾರ ರೋಗ ಅದು ಕಂಡು ಬಂದ್ರೆ ನನಗೆ ನೀವು ಕಾಲ್ ಮಾಡ್ರಿ, ನಿಮಗ ನಾ ಜವಾಬ್ ಪಕ್ಕಾ ಕೊಡ್ತೇನ್ರಿ. ನಾವ್ ಯಾವಾಗಲೂ ನಿಮ್ ಕಾಲ್ ಅಟೆಂಡ್ ಮಾಡ್ತೇನ್ರಿ. ಆಯ್ತ್ರಿ ಫ್ರೆಂಡ್ಸ್, ಹೋಗಿ ಬರೋಣ್ರಿ. ಜೈ ಹಿಂದ್.